ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಸರ್, ಇದು Mahindra Jeeto ಒಂದು ಗಾಡಿ ಕಳ್ಸ್ಕೊಡಿರಲ್ಲ?
ಹೌದು ಸರ್, ಬೆಳಿಗ್ಗೆ.
ಮಾಡಲ್ ಎಷ್ಟು ಗಾಡಿ?
2018.
ಓನರ್ ಎಷ್ಟಾಗಿದ್ರು?
Single owner sir.
Documents running ಇದೆ ಗಾಡಿದು?
FC lapse ಆಗೈತೆ. ಇದು ಇನ್ಸೂರೆನ್ಸು 5 ತಿಂಗಳಾಯ್ತು ಸರ್.
FC ಮಾಡಿಸ್ಕೊಡ್ತೀರಾ, ಹಂಗೆ ಕೊಡ್ತೀರಣ್ಣ?
ಮಾಡಿಸ್ಕೊಡಿ ಅಂದ್ರೆ ಮಾಡಿಸ್ಕೊಡ್ತೀನಿ, ಹಂಗೆ ಕೊಡಿ ಅಂದ್ರೆ ಹಂಗೆ ಕೊಡಿ. ಅವರೇ ಮಾಡಿಸ್ಕೊತೀನಿ, ಮಾಡಿಸ್ಕೊಡಿ.
K 45 ಹುಣಸೂರಾ?
ಹುಣಸೂರು ಸರ್.
ಹುಣಸೂರು ಗಾಡಿ.
ಹ್ಞೂ, ಹುಣಸೂರು.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
27,000 ಹೊಡೈತೆ ಸರ್.
20?
7.
27,000 ಹೊಡೈತೆ.
ಹಾಂ, ಮನ್ಯಾಗ ಮಾಡಿಕೊಂಡಿರೋ ಯೋ ನ್ಯೂಸ್ಗೆ.
ಹಾಂ ಹಾಂ ಹಾಂ.
ಈಗ ಪಿಕಪ್, ಬುಲೋರ ಪಿಕಪ್ ಮಾಡ್ಬೇಕಂತ ಈ ಗಾಡಿ ಕೊಡ್ತೇವೆ.
ಹ್ಞೂ ಹ್ಞೂ ಇಂಜಿನ್ ಕೆಲಸ ಏನು ಮಾಡಿಸಿಲ್ಲ ಗಾಡಿಗೆ?
ಏನಿಲ್ಲ ಸರ್, 27,000 ಹೊಡೈತೆ ಅಷ್ಟೇ.
ಅಷ್ಟೇ ಓಡಿರೋದು.
ಇದು 1 ಲಕ್ಷ ಗಂಟ ಓಡಿಸ್ಬೋದು ಸರ್ ಇದು.
ಹೌದೌದು, ಒಂದು 70-80 ಓಡ್ತದೆ.
ಹೌದು ಸರ್.
ಹ್ಞೂ ಹ್ಞೂ ಮೈಲೇಜ್ 25+ ಬರ್ತದಲ್ಲ?
25 ಪ್ಲಸ್.
25 ಪ್ಲಸ್ಸು.
ಹಾಂ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದ್ರು ಮಾಡಿಸಿದ್ರೆ ಗಾಡಿಗೆ?
ಸರ್, ಇದು ಸೆಟ್ಟು ಕೂರ್ಸಿದ್ದೀನಿ. ಆಮೇಲೆ ಅದೇ ಸಣ್ಣ ಪುಟ್ಟ ಎಲ್ಲ ಮಾಡಿಸಿದ್ದೀನಿ.
ಹ್ಞೂ ಹ್ಞೂ ತೊಟ್ಟಿ ಎಲ್ಲ ಚೆನ್ನಾಗಿದೆಯಾ?
ಮುಂದ್ಗಡೆ. ತೊಟ್ಟಿ ಎಲ್ಲ ಚೆನ್ನಾಗಿದೆ ಸರ್.
ನೀಟಾಗೈತೆ?
ನೀಟಾಗೈತೆ.
Tyre condition?
ಒಂದು 50% ಐತೆ ಸರ್.
ಲೊಕೇಶನ್ ಹುಣಸೂರಾ?
ಹುಣಸೂರು ಸರ್. ಹುಣಸೂರಿಂದ 8 ಕಿಲೋಮೀಟ್ರ್, ಕೊಯಮತ್ತೂರು ಕಾಲೋನಿ ಅಂತ.
ಹುಣಸೂರಿಂದ 8 ಕಿಲೋಮೀಟರ್ ಆಗ್ತದೆ.
ಹಾಂ, ಕೊಯಮತ್ತೂರು ಕಾಲೋನಿ ಅಂತ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
ಸರ್, 3.10 ಹೇಳ್ತಾ ಇದ್ದೀನಿ.
3.10.
ಹ್ಞೂ.
ಫೈನಲ್ ಎಷ್ಟು ಕೊಡ್ತೀರಣ್ಣ ಗಾಡಿ ಇದು?
ಗಾಡಿ ಚೆನ್ನಾಗೈತೆ ಸರ್, ಏನು ಒಂದು ಒಂದು ರೂಪಾಯಿ ಕೆಲಸ ಇಲ್ಲ. ಅದೇ ಒಂದು 10-15 ಕಮ್ಮಿ ಮಾಡ್ತೀನಿ.
ಒಂದು 10-15 ಸಾವಿರ ಬಿಡ್ತೀರಾ?
ಹ್ಞೂ.
ಈಗ 3.10 ಹೇಳ್ತಾ ಇದ್ದೀರಾ.
ಹೌದು ಸರ್.
10ರಿಂದ 15 ಸಾವಿರ ಹೆಚ್ಚು ಕಮ್ಮಿ.
ಹ್ಞೂ.
2000 ಎಷ್ಟರ ಮಾಡಲು ಗಾಡಿ?
2018 ಸರ್.
18 ಮಾಡಲು.
6.5 ಅಡಿ ತೊಟ್ಟಿ.
6.5 ಕಟ್ಟಿ ಬರ್ತದೆ.
ಹೌದು ಸರ್.
ಓಕೆ ಓಕೆ, ನಾವು ಅಪ್ಡೇಟ್ ಮಾಡ್ತೀವಿ ಅಣ್ಣ ಗಾಡಿ.
ಆಯ್ತು ಸರ್.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಆಯ್ತು ಆಯ್ತು sir.
Thank you.
Thank you sir.